ಅಧ್ಯಕ್ಷರಾದಂತಹ ಶ್ರೀ ಶ್ರೀಧರ್ ರೆಡ್ಡಿ ಅಣ್ಣ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಹಾಗೆಯೇ ನಮ್ಮ ಮಹದೇವಪುರ ಕ್ಷೇತ್ರದ ನಿಕಟಪೂರ್ವ ಅಧ್ಯಕ್ಷರಾದಂತಹ ಶ್ರೀ ಮನೋಹರ್ ರೆಡ್ಡಿ ಅಣ್ಣ ಅವರು ಆಗಮಿಸ್ತಾ ಇದ್ದಾರೆ. ಅವ್ರಿಗೂ ಸಹ ಎಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ದಯವಿಟ್ಟು ನಮ್ಮ ನಾಯಕರುಗಳು.
ನಮ್ಮ ನಾಯಕರಾದಂತಹ ಶ್ರೀ ಅರವಿಂದ್ ಲಿಂಬಾವಳಿರವರ 58ನೇ ಹುಟ್ಟುಹಬ್ಬದ ಅಂಗವಾಗಿ ವರ್ತೂರಿನಲ್ಲಿ ಒಂದು ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಮೊದಲನೇದಾಗಿ ರಕ್ತದಾನ ಶಿಬಿರ ಬೆಳಿಗ್ಗೆ 10:30ಯಿಂದ ಸ್ಟಾರ್ಟ್ ಆಗಿ ನಡೀತಾ ಇತ್ತು. ಈಗಾಗಲೇ ಸುಮಾರು ನೂರಾರು ಯುವಕರು ಈ ಒಂದು ರಕ್ತದಾನದಲ್ಲಿ ಭಾಗವಹಿಸಿ ರಕ್ತದಾನ ಮಾಡಿರ್ತಾರೆ. ಹಾಗೆಯೇ ಅದ್ರ ಜೊತೆ ನಾವು ಸ್ಕೂಲ್ ಮಕ್ಕಳಿಗೆ ಈಗಾಗಲೇ ನಮ್ಮ ನಾಯಕರುಗಳು ಬಂದು ಶಾಲಾ ಬ್ಯಾಗ್ಗಳನ್ನು ವಿತರಿಸಿದ್ದಾರೆ. ಹೈಸ್ಕೂಲು ನ 8ನೇ ತರಗತಿಯಿಂದ ಹಿಡಿದು 10ನೇ ತರಗತಿವರೆಗಿನ ಎಲ್ಲಾ ಮಕ್ಕಳಿಗೆ ಬ್ಯಾಗ್ಗಳನ್ನು ವಿತರಿಸಿದ್ದಾರೆ. ಅದ್ರ ಜೊತೆ ನಮ್ಮ ಮಹಿಳಾ ಕಾರ್ಯಕರ್ತರಿಗೆ ಅವರು ಸಹ ಸೀರೆಗಳನ್ನು ವಿತರಿಸಿದ್ದೇವೆ. ನಮ್ಮ ಅರವಿಂದ್ ಲಿಂಬಾವಳಿ ಅವರು ನಮ್ಗೊಂದು ಸೂಚನೆ ಕೊಟ್ಟಿದ್ದಾರೆ, ಏನಾದ್ರೂ ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡ್ಬೇಕಂದ್ರೆ ಅದಕ್ಕೆ ಅರ್ಥಪೂರ್ಣವಾಗಿರ್ಬೇಕು ಅಂತ ನಮ್ಗೆ ಹೇಳಿದ್ದಾರೆ. ಅವರು ಹೇಳ್ಕೊಟ್ಟ ಮಾರ್ಗದಲ್ಲಿ ನಾವು ಇವತ್ತು ಈ ಒಂದು ಸೇವಾ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಇದು ನಿರಂತರವಾಗಿ ಹೀಗೆ ವರ್ಷ ವರ್ಷನೂ ಮುಂದುವರ್ಸ್ಕೊಂಡು ಹೋಗ್ತೀವಿ. ಈಗಾಗಲೇ 4ರಿಂದ 5 ನಾವು ರಕ್ತದಾನ ಶಿಬಿರ ಸೇವಾ ಕಾರ್ಯಕ್ರಮಗಳನ್ನು ಮಾಡಿದ್ದೀರಿ. ಇದು 5ನೇದು. ಮುಂದೆ ಸಹ ಹೀಗೆ ಅವರ ಮಾರ್ಗದರ್ಶನದಲ್ಲಿ ನಡ್ಸ್ಕೊಂಡು ಹೋಗ್ತೀವಿ. ನಮ್ಮೆಲ್ಲರ ಪರವಾಗಿ, ವರ್ತೂರಿನ ಗ್ರಾಮಸ್ಥರ ಪರವಾಗಿ, ಎಲ್ಲರ ಪರವಾಗಿ ನಮ್ಮ ನಾಯಕರಾದಂಥ ಅರವಿಂದ್ ಲಿಂಬಾವಳಿ ಅವರಿಗೆ ದೇವರು ಇನ್ನೂ ಅವ್ರಿಗೆ ಹೆಚ್ಚಿನ ಆರೋಗ್ಯ, ಐಶ್ವರ್ಯ, ಇನ್ನೂ ಹೆಚ್ಚಿನ ಅಧಿಕಾರ ನೀಡಿ ಜನರ ಸೇವೆ ಮಾಡಕ್ಕೆ ಅವಕಾಶ ಮಾಡಿಕೊಡ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂತೀವಿ.
ಈ ಕಾರ್ಯಕ್ರಮದ ಬಗ್ಗೆ.
ಸನ್ಮಾನ್ಯ ಶ್ರೀ ಅರವಿಂದ ಲಿಂಬಾವಳಿ ಅವರ 58ನೇ ಹುಟ್ಟುಹಬ್ಬದ ಪ್ರಯುಕ್ತ ಇಂದು ನಾನು ಮತ್ತು ನಮ್ಮ ಸ್ನೇಹಿತರು ಮತ್ತು ಎಲ್ಲ ಸಂಗಡಿಗರು, ಎಲ್ಲ ಸ್ನೇಹಿತರು ಒಟ್ಟುಗೂಡಿ ಈ ದಿನ ನಾವು ರಕ್ತದಾನ ಶಿಬಿರ ಮತ್ತು ಶಾಲಾ ಮಕ್ಕಳಿಗೆ ಬ್ಯಾಗ್ ವಿತರಣೆ ಮತ್ತು ಮಹಿಳಾ ಮೋರ್ಚಾ ಕಾರ್ಯಕರ್ತರಿಗೆ ಸೀರೆ ವಿತರಣೆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಕಾರ್ಯಕ್ರಮವನ್ನ ಮಾಡಿದ್ವಿ.
ಯಾರ್ಯಾರು ಕೊಟ್ಟಿದ್ರು ನೋಡ್ಕೊಂಬಿಡಿ. ಶಾಲಾ ಮಕ್ಕಳಿಗೂ ತುಂಬಾ ಧನ್ಯವಾದಗಳು.
ಈ ಕಾರ್ಯಕ್ರಮಕ್ಕೆ ನಮ್ಮ ಮಹದೇವಪುರ ಕ್ಷೇತ್ರದ ಅಧ್ಯಕ್ಷರಾದಂತಹ ಶ್ರೀಧರ್ ರೆಡ್ಡಿ ಅವರು, ನಿಕಟಪೂರ್ವ ಅಧ್ಯಕ್ಷರಾದ ಮನೋಹರ್ ರೆಡ್ಡಿ ಅವರು, ರಾಜ್ಯ ಪರಿಷತ್ ಸದಸ್ಯರಾದ ಎಲ್ ರಾಜೇಶ್ ರವರು, ರಕ್ಷಿತ್ ರವರು, ಚರಣ್ ರವರು, PS Sridhar ಅವರು, ಇನ್ನು ಅನೇಕ ಮುಖಂಡರು ಭಾಗಿಯಾಗಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರ.
ಇಷ್ಟೊತ್ತವರೆಗೂ ಇದ್ದು.
ಈ ವೇದಿಕೆ ಮೂಲಕ ಅವರಿಗೆಲ್ಲ ವಂದನೆಗಳು, ಧನ್ಯವಾದಗಳನ್ನು ತಿಳಿಸ್ತೀನಿ.
ಎಷ್ಟು ಮಕ್ಕಳಿಗೆ ಸ್ಕೂಲ್ ಬ್ಯಾಗ್ಸ್ ಕೊಟ್ಟಿದ್ದೀರಾ ಸರ್?
ಸುಮಾರು 500 ಮಕ್ಕಳಿಗೆ ಈ ದಿನ ಬ್ಯಾಗ್ಸ್ ಅನ್ನ ಕೊಡಕ್ಕೆ ಶುರು ಮಾಡಿದ್ವಿ. ಈ ದಿನ ಭಾನುವಾರ ಆದಾಗಿಂದ ಕೆಲವು ಮಕ್ಕಳು ಮಾತ್ರ ತಗೊಂಡ್ರೆ ಮಿಕ್ಕಿದೆಲ್ಲ ನಾವು ಶಾಲೆಯ ಪರವಾಗಿ ನಾಳೆಯಿಂದ ಕೊಡ್ತೀವಿ ಅವ್ರ ಶಾಲೆ.
ಸರ್, ಸೀರೆಗಳನ್ನ ವಿತರಣೆ ಮಾಡಿದ್ರ ಮಹಿಳೆಯರಿಗೆ ಎಷ್ಟು?
100 ಜನ ಮಹಿಳೆಯರಿಗೆ ಈ ದಿನ ಸೀರೆ ವಿತರಣೆ ಮಾಡಿದ್ವಿ. ಯಶಸ್ವಿ.
ಅಲ್ಲಿ ಎಷ್ಟು ಜನ ರಕ್ತದಾನ ಮಾಡಿದ್ದಾರೆ ಸರ್?
ಇಲ್ಲಿವರೆಗೂ ಒಂದು 100, 100, 120 ಜನ ಮಾಡಿದ್ದಾರೆ. ಇನ್ನೂ ಒಂದು 30 ಜನ ಕೊಡೋರು ಇದ್ದಾರೆ. 150, 200ರಿಂದ ಆಗ್ಬೋದು ಅಂತ ನಾವು ತಿಳ್ಕೊಂಡಿದ್ದೀವಿ. ಧನ್ಯವಾದಗಳು.
ಕರ್ನಾಟಕ ರಾಜ್ಯದ ಧೀಮಂತ ನಾಯಕರು, ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಅರವಿಂದ್ ಲಿಂಬಾವಳಿ ಅವರ ಜನ್ಮದಿನದ ಪ್ರಯುಕ್ತ ಇಡೀ ಮಹದೇವಪುರ ಕ್ಷೇತ್ರಾದ್ಯಂತ ಹಮ್ಮಿಕೊಳ್ಳುವ ಮೂಲಕ ಈ ಒಂದು ಜನ್ಮದಿನವನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿ ವರ್ತೂರು ಗ್ರಾಮದಲ್ಲಿ ನಿನ್ನೆಯಿಂದ ನಿರಂತರವಾಗಿ ಸಸಿ ನೆಡುವ ಕಾರ್ಯಕ್ರಮ ಆಗಿರ್ಬೋದು, ಶಾಲಾ ಮಕ್ಕಳಿಗೆ ಪಠ್ಯ ಪುಸ್ತಕಗಳು ವಿತರಣೆ ಮಾಡೋದಾಗಿರ್ಬೋದು, ಬಡವರಿಗೆ ಸೀರೆ ವಿತರಿಸುವ ಕಾರ್ಯಕ್ರಮ ಆಗಿರ್ಬೋದು, ಆಟೋ ಡ್ರೈವರ್ಗಳಿಗೆ ಸಮವಸ್ತ್ರ ವಿತರಣೆ ಮಾಡೋದು.
ಮತಾಕಿ. ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿ ಅವರ 58ನೇ ಹುಟ್ಟುಹಬ್ಬದ ಪ್ರಯುಕ್ತ ವರ್ತೂರು ವಾರ್ಡ್ನ ವರ್ತೂರು ಗ್ರಾಮದಲ್ಲಿ ರಕ್ತದಾನ ಶಿಬಿರದ ಮತ್ತು ಶಾಲಾ ಮಕ್ಕಳಿಗೆ ಬ್ಯಾಗ್ ಮತ್ತು ಎಲ್ರಿಗೂ ಸೀರೆ ವಿತರಣೆ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವಂತ ನಿಕಟಪೂರ್ವ ಅಧ್ಯಕ್ಷರಾದಂತಹ ಮನೋಹರ್ ರೆಡ್ಡಿ ಅಣ್ಣನವರೇ, ವರ್ತೂರು ವಾರ್ಡ್ನ ಅಧ್ಯಕ್ಷರಾದಂತಹ ವೆಂಕಟೇಶ್ ಅವರೇ, ಶ್ರೀಧರಣ್ಣ ಅವರೇ, ಮಂಜು ಅವರೇ, ರಾಜೇಶ್ ಅವರೇ, ಚಿಕ್ಕಣ್ಣ ಅವರೇ, ನಗರ ಜಿಲ್ಲಾ ಜನರಲ್ ಸೆಕ್ರೆಟರಿ ಆದಂತಹ ಮಹೇಂದ್ರ ಮೋದಿ ಅವರೇ, ರಕ್ಷಿತ್ ಅವರೇ, ರಾಜೇಶ್ ಅವರೇ, ಲಕ್ಷ್ಮೀ ಪ್ರಸಾದ್ ಅವರೇ, ಈ ಕಾರ್ಯಕ್ರಮ ರೂವಾರಿ ಅಂತ ಸತ್ಯ ಮತ್ತು ಕೃಪಾಕರ್ 2000 ರಾಜೇಶ್ 2000 ಸ್ಟಾರ್ಟ್ ಮಾಡಿದ್ದು ಈ ಒಂದು ರಕ್ತದಾನ ಶಿಬಿರ ಮತ್ತೆ ಪುಸ್ತಕ ಮತ್ತು ಬುಕ್ ಹಂಚೋದು. ಆವತ್ತಿಂದ ಹಲವಾರು ವರ್ಷಗಳಿಂದ, 11 ವರ್ಷಗಳಿಂದ ಈ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದೆ.
ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ನಾಯಕರು, ಸಂಘಟಕರು, ಅಭಿವೃದ್ಧಿ ಹರಿಕಾರರು, 3 ಬಾರಿ ಶಾಸಕರು, ಮಾಜಿ ಮಂತ್ರಿಗಳಾಗಿ ಕೆಲಸ ಮಾಡಿದ ಅರವಿಂದ ಲಿಂಬಾವಳಿ ಅವರ 58ನೇ ಹುಟ್ಟುಹಬ್ಬದ ಕಾರ್ಯಕ್ರಮ ಇವತ್ತು ವರ್ತೂರಿನ ರಾಜೇಶ್ ಅವರು, ಸತ್ಯ ಅವರು, ಇವರೆಲ್ಲರೂ ಸೇರಿ ಅದ್ದೂರಿಯಾಗಿ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಮೊದಲನೇದಾಗಿ ಧನ್ಯವಾದ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಬರಬೇಕು. ಕಿರಣ್ ಬನ್ನಿ. ಹಾ, ಓಕೆ, ಬನ್ನಿ. ಹಾಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ನಗರ ಮಂಡಲದ ಅಧ್ಯಕ್ಷರಾದ ಶ್ರೀಧರ್ ರೆಡ್ಡಿ ಅವರು ಬಂದಿದ್ದಾರೆ. ಹಾಗೆ ಚಿಕ್ಕಣ್ಣವರು ಇದ್ದಾರೆ, ಕೃಪಾಕರ್ ಅವರಿದ್ದಾರೆ, ರಕ್ಷಿತ್ ಇದ್ದಾರೆ, ವಾರ್ಡ್ ಅಧ್ಯಕ್ಷ ಅಂತ ವೆಂಕಟೇಶ್ ರೆಡ್ಡಿ ಅವರಿದ್ದಾರೆ, ಮತ್ತು ನಮ್ಮ ಬಿ.ಎಸ್. ಶ್ರೀಧರ್ ಅವರಿದ್ದಾರೆ, ಬಿ.ವಿ. ಮಂಜು ಅವರಿದ್ದಾರೆ. ಮತ್ತೊಮ್ಮೆ ನಮ್ಮ ನಾಯಕರಾದ ಅರವಿಂದ ಲಿಂಬಾವಳಿಯವರ ಈ ಹುಟ್ಟುಹಬ್ಬಕ್ಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇವತ್ತು ಸತ್ಯ ಮತ್ತು ರಾಜೇಶು ಎಲ್ಲ ಅವರ ತಂಡದವರು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಮುಂದೆ ನಮ್ಮ ನಾಯಕರಾದ ಶ್ರೀ ಅರವಿಂದ ಲಿಂಬಾವಳಿಯವರು ರಾಜ್ಯ ಉನ್ನತವಾದ ಒಂದು ಸ್ಥಾನಕ್ಕೆ ಪಡೀಲಿ, ಅವರಿಗೆ ಅವರ ಮನೆಯವರಿಗೆ ಆರೋಗ್ಯ, ಆಯುಷು, ಅಧಿಕಾರ ಎಲ್ಲ ಸಿಗ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ ಮತ್ತು ಈ ಸೇವಾ ಕಾರ್ಯಕ್ರಮಗಳನ್ನ ನಿನ್ನೆಯಿಂದ ಸುಮಾರು 108 ಕಡೆ ಅರವಿಂದ್ ಲಿಂಬಾವಳಿಯವರ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಏನು ಇವತ್ತು ನಮ್ಮೆಲ್ಲ ಕಾರ್ಯಕರ್ತರಿಗೆ ಒಂದು ಮನೋಭಾವ ತುಂಬಿಸಿದ್ದಾರೆ, ಸೇವಾ ಕಾರ್ಯಕ್ರಮಗಳು ಮಾಡಿ ನನ್ನ ಜನ್ಮದಿನ ಆಚರಣೆ ಮಾಡಬೇಕಂತ. ರಾಮಚಂದ್ರಣ್ಣ ಅವರು ಮೇಲೆ ಬರಬೇಕು, ಬಿ ರಾಮಚಂದ್ರ. ಸಾವಿರಾರು ಜನ ಇವತ್ತು ಯುವಕರು ನಾಯಕರಾಗಿದ್ದಾರೆ. ಅವರ ಒಂದು ಕೊಟ್ಟಂತ ಮಾರ್ಗದರ್ಶನದಲ್ಲಿ ಅವ್ರು ಮಾಡ್ತಾ ಇರುವಂತ ಸಂಘಟನೆ ನಮ್ಮ ಭಾರತೀಯ ಜನತಾ ಪಾರ್ಟಿಯು ಸಹ ಬೆಳೆದಿದೆ. ಅವರಿಗೆ ಮುಂದಿನ ದಿನಗಳಲ್ಲಿ ದೇವರು ಒಳ್ಳೆ ಅಧಿಕಾರ ಅಥವಾ ಆಯುಷ್ ನೀಡಲಿ ಅಂತೇಳಿ ಈ ಸಭೆಗೆ ಕರೆದು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಸತ್ಯ ರಾಜೇಶ್ ಅವರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಧನ್ಯವಾದ.